ನಗರವಾಸಿಗಳ ವರ್ತಮಾನ ಹಾಗೂ ಭವಿಷ್ಯತ್ತನ್ನು ಆಧರಿಸಿ ನವನಗರ ನಿರ್ಮಾಣದ ಪರಿಕಲ್ಪನೆಯೊಂದಿಗೆ ದೂರದೃಷ್ಟಿಯ ಯೋಜನೆಗಳಿಗೆ ಕ್ರಿಯಾಯೋಜನೆ ಸಿದ್ಧಪಡಿಸಿ ಸುಸ್ಥಿರ ಅಭಿವೃದ್ಧಿಗೆ ಕಾಯಕಲ್ಪ ಹಾಕಲಾಗುವುದು ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ತಾಲೂಕು ಆಡಳಿತ ಕಚೇರಿಯ ಭೀಮಾ ಸಭಾಂಗಣದಲ್ಲಿ ಪುರಸಭೆ ವತಿಯಿಂದ ಕರೆಯಲಾಗಿದ್ದ ಸಾಮಾನ್ಯ ಸಭೆಯನ್ನುದ್ದೇಶಿಸಿ ಪತ್ರಿಕಾ ಹೇಳಿಕೆ ನೀಡಿದ ಅವರು, ಜಾಗತೀಕರಣ ಮತ್ತು ಆಧುನೀಕರಣ ಬೆಳೆದಂತೆ ಸಾರ್ವಜನಿಕರ ಹಿತಾಸಕ್ತಿಗೆ ಪೂರಕವಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಅನುಷ್ಠಾನಗೊಳಿಸಲು ಪುರಸಭೆ ಬದ್ಧವಾಗಿದೆ ಎಂದರು.
ಮುಖ್ಯಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಬಂಗಾರಪೇಟೆಗೆ ಕಳೆದ ವಾರ ವಿಶೇಷವಾಗಿ ನಮ್ಮೆಲ್ಲ ಮುಖಂಡರ ನನ್ನ ಮನವಿಗೆ ಹೋಗೊಟ್ಟು ಪುರಸಭೆಗೆ 23 ಕೋಟಿ ರೂಪಾಯಿಗಳನ್ನು ಹೊಸದಾಗಿ ಮಂಜೂರು ಮಾಡಿಸ್ಕೊಟ್ರು. ಅದರಲ್ಲಿ ಬಂಗಾರಪೇಟೆ ಪಟ್ಟಾಭಿಷೇಕ ಪಾರ್ಕ್ ಅಭಿವೃದ್ಧಿ ಮಾಡೋದಕ್ಕೆ 2 ಕೋಟಿ, ರಂಗಮಂದಿರ ಏನಿದೆ ಪೂರ್ತಿ ಮಾಡಲಿಕ್ಕೆ 2 ಕೋಟಿ, ಪ್ರೌಢಶಾಲೆಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ಒಂದು 2 ಕೋಟಿ, ಜೊತೆಗೆ ಪ್ರಾಥಮಿಕ ಶಾಲೆ ಕಾರಣ ಹಳೆಯದಾಗಿದೆ, ಅವೆಲ್ಲವನ್ನು ಡಿಮಾಲಿಷ್ ಮಾಡಿ ಹೊಸದಾಗಿ ಮಾಡಲಿಕ್ಕೆ 2 ಕೋಟಿ, ನಗರ ವ್ಯಾಪ್ತಿಯಲ್ಲಿ ಚರಂಡಿ ಡ್ರೈನ್ ನಿರ್ಮಾಣ ಮಾಡಲಿಕ್ಕೆ 15 ಕೋಟಿ, ಒಟ್ಟು 23 ಕೋಟಿ ರೂಪಾಯಿಗಳನ್ನು ವಿಶೇಷ ಅನುದಾನವಾಗಿ ನಗರಕ್ಕೆ ಕೊಟ್ಟಿದ್ದಾರೆ. ಅಲ್ಲಿ ಎಲ್ಲೂ ಕೂಡ ಏನು ಕಾಮಗಾರಿ ತಗೋಬೇಕು ಅಂತೇಳಿ ಒಂದು ತೀರ್ಮಾನ ಆಗಿದೆ. ಜೊತೆಗೆ ಈಗಾಗಲೇ 22.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಗರ ವ್ಯಾಪ್ತಿಯಲ್ಲಿ ಪೈಪ್ ಕಾಮಗಾರಿ ಪ್ರಾರಂಭ ಆಗಿ ಮೊನ್ನೆ ಪೂಜೆ ಆಗಿದೆ, ಕಾಮಗಾರಿಗಳನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಅದರೊಟ್ಟಿಗೆ STP ಮಾಡಲಿಕ್ಕೆ ಕೂಡ ನನ್ನ KVDFCಯಿಂದ 11.5 ಕೋಟಿ ರೂಪಾಯಿಗಳಿಗೆ ಇವತ್ತು ಅಂದಾಜನ್ನು ಮಾಡಿ ಆ ಕಾಮಗಾರಿಯನ್ನು ಕೂಡ ದೇಶದಲ್ಲಿ ನಂಬರ್ 15ರಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಉಳಿದಂತೆ ಹೊಸ ಸ್ಥಳಗಳು ದೇಶಹಳ್ಳಿ ಗ್ರಾಮದ ಸರ್ವೆ ನಂಬರ್ 115, 103ರಲ್ಲಿ, ಕಾರಳ್ಳಿ ಗ್ರಾಮದ 197ರಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಾಗಗಳನ್ನು ಅಕ್ರಮ ಆಕ್ರಮಣ ಮಾಡಿಕೊಂಡಿದ್ದಾರೆ ಅವನ್ನೆಲ್ಲ ಕೂಡ ಇವತ್ತೇನು ಸರ್ವೆ ಸ್ಕೆಚ್ ಮಾಡಿ ನೋಟಿಸ್ ಕೊಟ್ಟಿದ್ದೇವೆ. ಆ ನೋಟಿಸಿನ ಮೇರೆಗೆ ಅಲ್ಲಿ ಯಾರ್ಯಾರು ಸರ್ಕಾರ ಜಮೀನಲ್ಲಿದ್ದಾರೆ ಅವನ್ನೆಲ್ಲ ಕೂಡ ತೆರವುಗೊಳಿಸಬೇಕು ಅಂತೇಳಿ ಪುರಸಭೆಯಿಂದ ಒಂದು ತೀರ್ಮಾನವನ್ನು ತಗೊಂಡಿದ್ದೇವೆ. ಉಳಿದಂತೆ ಈ ಬಾರಿ ಗಣೇಶೋತ್ಸವವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಚರ್ಚೆ ಮಾಡಲಾಗಿ ಎಲ್ಲ ಸದಸ್ಯರು ಕೂಡ ಒಂದು ವಾರ್ಡ್ನಲ್ಲಿ ಅಥವಾ ಒಂದು ಏರಿಯಾದಲ್ಲಿ, ಆ ಏರಿಯಾಗಳಲ್ಲಿ ಒಂದು ಗಣೇಶ ಮಾತ್ರ ಇಡಬೇಕು ಅಂತೇಳಿ ಇವತ್ತು ಪುರಸಭೆ ತೀರ್ಮಾನ ತಗೊಂಡಿದ್ದೀವಿ. ಅಂದರೆ ಒಂದು ವಾರ್ಡ್ನಲ್ಲಿ ಎರಡಕ್ಕಿಂತ ಹೆಚ್ಚಿಗೆ ಇಡಬಾರ್ದು ಅಂತ ಹೇಳಿ ತೀರ್ಮಾನ ತಗೊಂಡಿದೆ. ಆ ಎರಡು ಎಲ್ಲಿಡಬೇಕು ಅಂತೇಳಿ ಆಯಾ ವಾರ್ಡ್ನ ಕೌನ್ಸಿಲರ್ಸು, ಆ ಮುಖಂಡರು ತೀರ್ಮಾನ ಮಾಡಿ ಎಲ್ಲಿ ಹೇಳ್ತಾರೋ ಎರಡು ಕಡೆ ಮಾತ್ರ, ಒಂದು ವಾರ್ಡ್ಗೆ ಎರಡು ಕಡೆ ಮಾತ್ರ ಗಣೇಶನ ಮೂರ್ತಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಪುರಸಭೆಯಿಂದ ಅವಕಾಶ ಮಾಡ್ತಾರೆ. ಎರಡನೇದಾಗಿ, ಕಡ್ಡಾಯವಾಗಿ ಪುರಸಭೆಯಿಂದ ಇವತ್ತು ಅನುಮತಿಯನ್ನು ಪಡೆಯಲೇಬೇಕು. ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆಯಬೇಕು, ಪುರಸಭೆಯಿಂದ ಕೂಡ ಅನುಮತಿ ಪಡೆಯಬೇಕು. ಇಷ್ಟ ಬಂದ ರೀತಿಯಲ್ಲಿ ರಸ್ತೆಗಳನ್ನು ಅಡ್ಡ ಹಾಕಬಾರ್ದು, ಅದು ಕಾನೂನು ಬಾಹಿರ ಆಗ್ತದೆ, ಸಾರ್ವಜನಿಕರು ಕೂಡ ತೊಂದರೆ ಆಗ್ತದೆ. ಅದನ್ನು ಪಾಲನೆ ಮಾಡಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ POP ಗಣಪತಿಗಳನ್ನು ಇಡಲೇಬಾರ್ದು. ಇವತ್ತು ಪರಿಸರ ಮತ್ತು ಮಾಲಿನ್ಯ ದೃಷ್ಟಿಯಿಂದ ಇವತ್ತು POPಗಳನ್ನು, ಗಣಪತಿಗಳನ್ನು ಇಡಬಾರ್ದು ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ. ಒಂದು ವೇಳೆ ಯಾರಾದರೂ POP Ganapati ಇಟ್ಟರೆ ಅದನ್ನು ಪುರಸಭೆ, ಪೊಲೀಸ್ ಇಲಾಖೆ ವಶಪಡಿಸಿಕೊಳ್ತದೆ. ಜೊತೆಗೆ 20,000 ರೂಪಾಯಿ ದಂಡವನ್ನು ಕೂಡ ವಿಧಿಸುವಂತೆ ಈ ದಿನ ಪುರಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಗಣೇಶ ಹಬ್ಬವನ್ನು ಎಲ್ಲರೂ ಸೇರಿ ಸಂತಸ ಸಂಭ್ರಮದಿಂದ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಪುರಸಭೆಯಲ್ಲಿ ಚರ್ಚೆ ಮಾಡಿ ಒಂದು ತೀರ್ಮಾನವನ್ನು ಇವತ್ತು ತಗೊಂಡಿದ್ದೇವೆ. ದಯಮಾಡಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇವೆ, ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ದೃಷ್ಟಿ. ಎರಡನೇದು, ಸಾರ್ವಜನಿಕರಿಗೆ ಕಿರಿಕಿರಿ ಮಾಡ್ತಕ್ಕಂಥದ್ದನ್ನು ಉಂಟು ಮಾಡೋದನ್ನು ತಪ್ಪಿಸೋ ದೃಷ್ಟಿಯಿಂದ ಇವತ್ತು ಒಂದು ವಾರ್ಡಿಗೆ ಎರಡು ಸ್ಥಳಗಳಲ್ಲಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಪುರಸಭೆಯ ವತಿಯಿಂದ ಅನುಮತಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನ ತಾವೆಲ್ಲ ಕೂಡ ಸಹಕರಿಸಬೇಕು ಅಂತೇಳಿ ನಾನು ಕೂಡ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಇವತ್ತು ಈ ಪುರಸಭೆಯಲ್ಲಿ ಏನು ಹಣ ಮಂಜೂರಾಗಿದೆ, ಅದರಲ್ಲಿ ಹೊಸ ಹೊಸ ತಕ್ಕಂತಕ್ಕಂಥದ್ದು. ಇದರೊಟ್ಟಿಗೆ ಇವತ್ತು ಬಂಗಾರಪೇಟೆಯಿಂದ ದೇಶಹಳ್ಳಿಯಿಂದ ಆಲ್ದಬರವರೆಗೂ, ಆಲ್ದಬರದಿಂದ ಕೃಷ್ಣಾಪುರಂವರೆಗೂ, ಬಂಗಾರಪೇಟೆ SN ರೆಸಾರ್ಟಿಂದ ದಿಂಬಾ ಗೇಟ್ವರೆಗೂ ಕೂಡ ಚತುಷ್ಪಥ ರಸ್ತೆಯನ್ನು ಇವತ್ತು ನಮ್ಮ ಸರ್ಕಾರ ಮಂಜೂರು ಮಾಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕಾಮಗಾರಿ ಪ್ರಾರಂಭ ಆಗ್ತದೆ. ಇದರ ಉದ್ದೇಶ ಬಂಗಾರಪೇಟೆ ತಾಲೂಕಿನಲ್ಲಿ ಏನು ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು, ನಮ್ಮೆಲ್ಲ ಮುಖಂಡರ ಸಹಕಾರದೊಂದಿಗೆ ಇವೆಲ್ಲವನ್ನು ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ಕೂಡ ಇವತ್ತು ನಾವು ಕಪ್ಪುಚೋಳೆ ನೋಡ್ಬೋದು, M30 grade ಸಿಮೆಂಟನ್ನು ಬಳಸ್ತಾ ಇದ್ದೀವಿ. ಇತಿಹಾಸದಲ್ಲಿ ಮೊದಲನೇ ಬಾರಿ ಗ್ರಾಮೀಣ ರಸ್ತೆಗಳಿಗೆ PW ರಸ್ತೆಗಳಿಗೆ, ತಾಲೂಕಿನಲ್ಲಿ ಸರ್ಕಾರಿ ರಸ್ತೆಗಳಿಗೆ ಇತಿಹಾಸದಲ್ಲಿ ಮೊದಲನೇ ಬಾರಿ M30 grade, ಅಂದರೆ ನಿಮ್ಮ ಬೆಂಗಳೂರಲ್ಲಿ ಏನು ಸಿಮೆಂಟ್ ರಸ್ತೆಗಳು ಮಾಡ್ತಾರೆ, ಆ ಸಿಮೆಂಟ್ ರಸ್ತೆ ಬಳಸ್ತಕ್ಕಂಥ ಗ್ರೇಡನ್ನು ಇವತ್ತು ನಾವು ಗ್ರಾಮೀಣ ಭಾಗದಲ್ಲಿ ಆಗ್ತಾ ಇದ್ದೀವಿ. ಅಂದರೆ ಇದು ನಮಗೆ ಗ್ರಾಮಗಳ ಮೇಲೆ, ಜನರ ಮೇಲೆ ಮತ್ತು ದೀರ್ಘ ಬಾಳಿಕೆ ಬರಬೇಕು ದೃಷ್ಟಿಯಿಂದ ಇವತ್ತಿಂಥ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದೀವಿ. ಅದ್ಯಾಕೋ ಏನು ನಮ್ಮಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಉತ್ಸಾಹ ಇರೋದಿಲ್ಲ. ತಮ್ಮಲ್ಲಿ ನೋಡ್ಬೋದು ತಾವು, ಫೇಸ್ಬುಕ್ಕಲ್ಲಿ ಅಭಿವೃದ್ಧಿ ಮಾಡ್ತಾಯಿದ್ರೆ ಒಬ್ಬರು ಕಾಮೆಂಟು ಹಾಕಲ್ಲ, ಲೈಕ್ ಕೊಡಲ್ಲ. ಯಾರಾದರೂ ಕೀಟ್ಲೆ ಮಾಡೋ ಒಂದು ವರ್ಡ್ ಹಾಕಲಿ, 1000 ಜನ ಲೈಕ್ ಮಾಡಿ ಕೀಟ್ಲೆ ಕೊಡ್ತಾರೆ. ಅದು ಯಾಕೆ ಹೇಳಿದೆ ಅಂದರೆ, ಈ ಜನರ ಮನಸ್ಥಿತಿ, ಯುವಕರ ಮನಸ್ಥಿತಿ ಅಭಿವೃದ್ಧಿಯನ್ನು ಯೋಚನೆ ಮಾಡಬೇಕು. ಅಭಿವೃದ್ಧಿ ಚೆನ್ನಾಗಿದ್ದರೆ, ರಸ್ತೆಗಳು ಚೆನ್ನಾಗಿದ್ದರೆ, ಕುಡಿಯೋದು ಅನುಕೂಲ ಇದ್ದರೆ ನಮ್ಮ ನಗರಗಳು ಅಭಿವೃದ್ಧಿ ಆಗ್ತವೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕಂತ ಹೊರಟಿದ್ದೇವೆ. ಎಲ್ಲರ ಸಹಕಾರದಿಂದ ನಾವು ಮುನ್ನಡೀತಾ ಇದ್ದೇವೆ. ಈ ನಗರವನ್ನು ಕೂಡ ಮಾದರಿಯನ್ನಾಗಿ ಮಾಡಬೇಕು ಅಂತ ಪಣ ತೊಟ್ಟಿದ್ದೇವೆ. ಖಂಡಿತವಾಗ್ಲೂ ಮಾದರಿಯನ್ನಾಗಿ ಮಾಡ್ತೇವೆ. ಕೆರೆ ಅಭಿವೃದ್ಧಿಗೆ 4 ಕೋಟಿ ರೂಪಾಯಿಗಳು ಮಂಜೂರಾಗಿದೆ. ಇವತ್ತು ಕೆರೆಯ ನೀರು ನಿಲ್ದಂಗೆ ನಾವು ಆ ಕೋಡಿಯನ್ನು ಕಡಿಮೆ ಮಾಡಿ ಆ ನೀರೆಲ್ಲ ಹೊರತೆಗೆಯುವ ಕೆಲಸವನ್ನು ಮಾಡ್ತೇವೆ. ಇದು ಕೂಡ ಸಾರ್ವಜನಿಕರು ಸಹಕಾರ ಕೊಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.